ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮತ್ತು ಅದರ ಬಗ್ಗೆ ಇರುವಂತಹ ಡೀಟೇಲ್ಸ್ ಬಗ್ಗೆ, ಜಮಾ ಆಗುತ್ತೋ ಇಲ್ವೋ ಏನು ಅನ್ನೋದ್ರ ಬಗ್ಗೆ ನಮ್ಮ ಚಾನಲ್ನಲ್ಲಿ ತಿಳಿಸ್ಕೊಡೋಕೆ ಅಂತಲೇ ನಾನು ಬಂದಿದ್ದೀನಿ. ಸೊ ನನ್ನ ಚಾನಲ್ನ AllInOne ಕನ್ನಡನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ ಐಕನ್ನ ಒತ್ತಿ. ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ತಕ್ಷಣವಾಗಿ ಸಿಗ್ತಾ ಹೋಗ್ತವೆ. ಹಾಗೆ ಗೃಹಲಕ್ಷ್ಮಿ ಬಗ್ಗೆ 6,000 ಮೊತ್ತ ಹಣ ಈಗಾಗಲೇ ಜಮಾ ಆಗಬೇಕಾಗಿತ್ತು, ಆದರೆ ಯಾರಿಗೂ ಕೂಡ ಜಮಾ ಆಗಿಲ್ಲ ಅಂತ ಹೇಳಿ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಆದರೆ ಒಂದು 16 ಜಿಲ್ಲೆಗಳಲ್ಲಿ ಈಗ ಗೃಹಲಕ್ಷ್ಮಿ ಹಣ ಜಮಾ ಆಗುವ ಪರಿಸ್ಥಿತಿಯಲ್ಲಿದೆ. ಹೌದು ಫ್ರೆಂಡ್ಸ್, ಈಗ ಜುಲೈಯಿಂದ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತನಕ ಬರಬೇಕಾಗಿತ್ತು, ಆದರೆ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳಿ ಹೇಳ್ತಿದ್ರಲ್ವ. ಹಾಗಾಗಿ ಈಗ ಒಟ್ಟು 6,000 ರೂಪಾಯಿ ಹಣವನ್ನು ಜಮಾ ಮಾಡಲಾಗುತ್ತದೆ. ಹೌದು ಫ್ರೆಂಡ್ಸ್, ನೀವು ನಿಮ್ಮ ಮೊಬೈಲನ್ನು ತೆಗೆದುಕೊಂಡು ಚೆಕ್ ಮಾಡ್ತಾಯಿರಿ. ಅದರಿಂದ ಎಲ್ಲರೂ ಕೂಡ ತುಂಬಾ ಖುಷಿ ಪಡುವಂತಹ ಸುದ್ದಿ ಇದಾಗಿದೆ. ಹಾಗಾಗಿ ನಿಮಗೆಲ್ಲರಿಗೂ ಈ ವಿಷಯ ತಿಳಿಸೋಕ್ಕಂತಲೇ ಈ ವಿಡಿಯೋನ ಮಾಡಲಾಗುತ್ತದೆ. ಹಾಂ ಫ್ರೆಂಡ್ಸ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳ್ತಾ ಇದ್ದಾರೆಪ್ಪ ಅಂತ ಅಂದರೆ, ಎಲ್ಲ ಕಡೆ ಒಂದೊಂದು ಜಿಲ್ಲೆಗಳಲ್ಲಿ ಒಂದೊಂದು ಸಮಯದಲ್ಲಿ ಡಿಲೇ ಆಗುತ್ತೆ. ಸೊ ನೀವು ಬ್ಯಾಂಕಿಗೆ ಹೋಗಿ ಕಷ್ಟಪಡೋದೇನೂ ಬೇಕಾಗಿಲ್ಲ. ಅದು ಹಣ ಬಂದ ತಕ್ಷಣ ನಿಮಗೆ ಅಕೌಂಟ್ ಬಿದ್ದ ತಕ್ಷಣ ನಿಮಗೆ ಮೊಬೈಲಿಗೆ ಅದು ಸೂಚಿಸುತ್ತದೆ. ಸೊ ನೀವು ಹೀಗಾಗಿ ಯಾವುದೇ ಭಯ ಪಡುವ ಅಗತ್ಯ ಇಲ್ಲ. ಒಂದಿಷ್ಟು ಜನ ಏನಪ್ಪ ಇದು ಗೃಹಲಕ್ಷ್ಮಿ ಯೋಜನೆ ನಿಂತೇ ಹೋಯಿತು, ಏನಾಯಿತು ಅಂತ ಹೇಳಿ ಅನ್ಕೊತಿದ್ರಲ್ವ. ಸೊ ಆ ರೀತಿ ಏನೂ ಆಗಿಲ್ಲ, ನೀವು ಭಯ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಸೊ ಈ ಗೃಹಲಕ್ಷ್ಮಿ ಯೋಜನೆ ತುಂಬಾ ಬೆನಿಫಿಟ್ಗಳನ್ನು ನೀವು ತೆಗೆದುಕೊಂಡಿದ್ದೀರ. ಗೌರಿ ಗಣೇಶ ಹಬ್ಬಕ್ಕೆ ಬರಬೇಕಾಗಿತ್ತು, ಎಲ್ಲದೂ ಕ್ಲಿಯರ್ ಆಗಬೇಕಾಗಿತ್ತು, ಜೂನ್ ತನಕ ಮಾತ್ರ ಬಂದಿದೆ ಅಂತ ಹೇಳಿ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನೀವು ಯಾರಾದರೂ ಆ ಉಪಯೋಗ ಪಡೆಯುವಂಥವರಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೆ ಎಲ್ಲಿವರೆಗೂ ಯಾವ್ಯಾವ ಜಿಲ್ಲೆಯಿಂದ ಇದ್ದೀರಾ ನೀವು, ಎಲ್ಲಿವರೆಗೂ ಬರ್ತಾ ಇದೆ ನಿಮಗೆ ಹಣ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ಸೊ ಎಲ್ಲ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಎಲ್ಲದು ಬಂದಿದೆಯೋ ಇನ್ನೂ ಬರ್ತಾ ಇಲ್ವೋ ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ಅನುಕೂಲ ಆಗುತ್ತೆ ನಾನು ವಿಡಿಯೋ ಮಾಡೋಕ್ಕೆ. ಸೊ ಹೀಗಾಗಿ ಈಗ ಈ ವಾರದೊಳಗಾಗಿ ಎಲ್ಲ ಪೆಂಡಿಂಗ್ ಇರುವ ಹಣ 6,000 ಮೊತ್ತವನ್ನು ಹಾಕಲಿದ್ದಾರೆ ಗೌರ್ಮೆಂಟ್ ಅವರು. Thank you for watching friends, please subscribe my channel.